ನಮ್ಮ ಮಾಧ್ಯಮದ ಎಲ್ಲ ಮಿತ್ರರಿಗೆ, ಪ್ರತಿನಿಧಿಗಳಿಗೆ ನನ್ನ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳು. ನಾವು ಕರೆದಿದ್ದ ಕೂಡಲೇ ತಾವು ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿದ್ದೀರಾ. ಇವತ್ತು ಅತ್ಯಂತ ಒಂದು ಗಂಭೀರವಾದಂಥ ವಿಷಯ ಕುರಿತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಮಾದಕ ವಸ್ತು ಸಂಬಂಧಪಟ್ಟಿರ್ತಕ್ಕಂಥ ಒಂದು ರೇಡ್ ನಡೆದಿತ್ತು ನಿನ್ನೆ ಮೊನ್ನೆ. ಕೂಡಲೇ ಕಮಿಷನರ್ ಅವರು ಮತ್ತು ಗೃಹ ಸಚಿವರು ಕೂಡ ತಮ್ಮ ನಿಲುವನ್ನು ಕೊಟ್ಟರು ಅಥವಾ ಅದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಇದು ಯಾವುದೇ ರೀತಿ ಮಾದಕ ವಸ್ತುಗಳು ಇಲ್ಲಿ ಸಿಕ್ಕಿರಲಿಲ್ಲ ಅಂತ ಅವ್ರು ಕೊಟ್ಟಿದ್ರು. ಬರೀ ಫಿನೈಲು ಏನೋ ಮ್ಯಾನುಫ್ಯಾಕ್ಚರಿಂಗ್ ಘಟಕ ಇದು, ಮತ್ತು ಯಾವುದೇ ರೀತಿ ಡ್ರಗ್ಸು ಇಲ್ಲಿ ಪತ್ತೆ ಆಗಿಲ್ಲ ಅಂತ ಹೇಳಿದ್ರು. ಅದರ ಆಧಾರ ಮೇಲೆ ನಾವೆಲ್ಲರೂ ನಮ್ಮ ನಮ್ಮ ಟ್ವೀಟ್ಗಳು, ನಮ್ಮ ಘೋಷಣೆಗಳು ನಾವು ಕೊಟ್ವಿ. ಒಂದಂತೂ ಸತ್ಯ, ಇಲ್ಲಿ ಮೈಸೂರು ಏನಕ್ಕೆ ಡ್ರಗ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಯಾವುದೇ ಒಂದು ಪ್ರಕರಣ ಇಲ್ಲಿ ಎಲ್ಲಾನು ಕೂಡ ಮೈಸೂರು ಕಡೆಗೆ ಬರ್ತಾ ಇದೆ ಅಂತ ನಮ್ಮೆಲ್ಲ ನಿಲುವನ್ನು ಕೊಡ್ತೀವಿ. ಇವತ್ತು ಬೆಳಗ್ಗೆ ನಮ್ಮ NCB ಅಂದರೆ ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ, ಕೇಂದ್ರ ಸಚಿವರಾದಂಥ ಶ್ರೀ ಅಮಿತ್ ಶಾ ಅವರ ನೇತೃತ್ವದಲ್ಲಿ ನಡೆಯುವಂಥದ್ದು, ಗೃಹ ಸಚಿವಾಲಯದ ಒಂದು ಅಡಿಯಲ್ಲಿ ಬರುವಂಥದ್ದು NCBಯಿಂದ ಈ ರೇಡನ್ನು ನಡೆದಿದೆ. ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ. ಯಾಕೆಂದರೆ ಅವರು ಇದು ಮಾಡದೆ ಹೋಗಿದ್ರೆ ನಮ್ಮ ಮೈಸೂರಲ್ಲಿ ಇದು ನಡೀತಾ ಇರ್ತಕ್ಕಂಥ ಏನು ಡ್ರಗ್ ಸಿಂಡಿಕೇಟ್ ಇದೆ, ಅದರ ಬಗ್ಗೆ ನಮ್ಗೆ ಯಾರಿಗೂ ಕೂಡ ಅರಿವು ಇರಲಿಲ್ಲ. ಮತ್ತು ಇಂಥ ಚಟುವಟಿಕೆಗಳು ಏನು ಮೈಸೂರಿನಲ್ಲಿ ನಡೀತಾ ಇತ್ತು, ಅದು ನಿಜಕ್ಕೂ ಕೂಡ ಒಂದು ಕಠಿಣವಾದಂಥ ಕ್ರಮ ತಗೊಳ್ಳುವಂಥದ್ದು ಇವತ್ತು ಇಲ್ಲಿ ಸ್ಥಳೀಯವಾಗಿ ಏನೂ ಆಗ್ತಾ ಇರಲಿಲ್ಲ. ಸೊ ಇವರು ಮಾಡಿದ್ದಕ್ಕೆ ನಾವು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮತ್ತು ಸಹಜವಾಗಿ ನಮಗೆ ಪ್ರಶ್ನೆ ಇರೋದು ಏನಕ್ಕಂದರೆ, ಇವತ್ತು ಇಬ್ಬರು ಕಮಿಷನರ್ ಇರ್ಬೋದು ಮತ್ತು ಗೃಹ ಸಚಿವರು ಇರ್ಬೋದು, ಇಬ್ಬರೂ ಕೂಡ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥದ್ದು, ಅವರು ಅತ್ಯಂತ ಒಂದು ಮಹತ್ವವಾದಂಥ ಹುದ್ದೆ. ಇಬ್ಬರೂ ಸಹ ಇವತ್ತು ಭಾಳ ಶೀಘ್ರದಲ್ಲೇ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಇಲ್ಲಿ ಯಾವುದೇ ರೀತಿಯ ಡ್ರಗ್ಸ್ ಒಂದು ಇರಲಿಲ್ಲ, ಮಾದಕ ವಸ್ತುಗಳು ಇರಲಿಲ್ಲ, ಇದು ಒಂದು ಏನೇ ಯೂನಿಟ್ ಇರಲಿಲ್ಲ, ಬರೀ ಕ್ವಶನಿಂಗ್ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದು ಅಂತ ಬಹಿರಂಗವಾಗಿ ತಮ್ಮ ಮಾಧ್ಯಮದ ಮೂಲಕ ನಮಗೂ ಸಿಕ್ಕಿತ್ತು. ಅದರ ಆಧಾರ ಮೇಲೆ ನಾವು ಕೂಡ ನಮ್ಮ ಘೋಷಣೆಗಳು ಮಾಡಿದ್ವಿ. ಆದರೆ ಇವತ್ತು ಈ ರಿಪೋರ್ಟಲ್ಲಿ ಭಾಳ ಸ್ಪಷ್ಟವಾಗಿದೆ, ಇಡೀ ಒಂದು ಡ್ರಗ್ ಸಿಂಡಿಕೇಟನ್ನು ಕೂಡ ಇವತ್ತು ಅನ್ಕವರ್ ಮಾಡಿದ್ದಾರೆ. ಆ ಹೆಬ್ಬಾಳ್ ಇಂಡಸ್ಟ್ರಿಯಲ್ ಯೂನಿಟಲ್ಲಿ full fledged clandestine lab with sophisticated instruments for manufacture of drugs, ಅಂದರೆ ಸಂಪೂರ್ಣವಾಗಿ ಒಂದು ಡ್ರಗ್ಸನ್ನು ಉತ್ಪಾದನೆ ಮಾಡುವಂಥದ್ದು ಏನು ಕಾರ್ಖಾನೆ ಅಂತ ವ್ಯವಸ್ಥೆ ಬೇಕಾಗಿದೆ, ಇಲ್ಲಿ ಇತ್ತು ಅಂತ ಈ ಒಂದು ವರದಿ ಪ್ರಕಾರ ಇವತ್ತು ಬಹಿರಂಗ ಆಗಿದೆ. ಸೊ ಇವ್ರು ಏನು ಇಷ್ಟು ಶೀಘ್ರದಲ್ಲಿ ಇಂಥ ಒಂದು ಸ್ಪಷ್ಟೀಕರಣ ಕೊಟ್ಟರು ಅಂತ ಸಹಜವಾಗಿ ನಮ್ಮ ಪ್ರಶ್ನೆ. ಯಾಕಂದರೆ ಇವರೆಲ್ಲ ಜವಾಬ್ದಾರಿಯುತ ಸ್ಥಾನದಲ್ಲಿ ಅವ್ರು ಕೊಡುವಂಥದ್ದು ಮಾಹಿತಿ ಪ್ರಕಾರ ನಾವು ಕೂಡ ನಮ್ಮ ಒಂದು ನಿಲುವನ್ನು ಅಥವಾ ನಮ್ಮ ಒಂದು ಮಾಹಿತಿ ನಾವು ಮಾಡೋದು.
ಜೊತೆಗೆ ಇವತ್ತು ಡೆಲ್ಲಿ ಪೊಲೀಸು, ಅದಕ್ಕೆ ಮುಂಚೆ ಗುಜರಾತ್ ಪೊಲೀಸ್ ಬೆಂಗಳೂರಿನಲ್ಲಿ, ಮಹಾರಾಷ್ಟ್ರ ಪೊಲೀಸ್ ಇನ್ನೊಂದು ಡ್ರಗ್ಸ್ ಘಟಕ ಮೈಸೂರಿನಲ್ಲಿ ರಿಂಗ್ ರೋಡ್ ಮೇಲೆ ಇರ್ತಕ್ಕಂಥದ್ದು, ಎಲ್ಲರೂ ಪತ್ತೆ ಮಾಡ್ತಾ ಇರ್ತಕ್ಕಂಥದ್ದು. ಇಡೀ ಕರ್ನಾಟಕದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಏನು ಮಾಡ್ತಾ ಇದೆ ಅಂತ ಸಹಜವಾಗಿ ನಮ್ಮೆಲ್ಲರ ಪ್ರಶ್ನೆ. ಮುಖ್ಯಮಂತ್ರಿ ಅವರೇ ಸ್ವತಃ ಕೇಳಿದ್ರು ಪೊಲೀಸ್ನವ್ರನ್ನೇ, ನೀವೇನು ಮಾಡ್ತಾ ಇದ್ರಿ ಅಂತ. ಸೊ ಇಂಥ ಒಂದು ವ್ಯವಸ್ಥೆ, ಒಂದು ರಾಜ್ಯದ ಮುಖ್ಯಮಂತ್ರಿ ಮೇಲೇ ತಮ್ಮದೇ ಆದಂಥ ಕಾನೂನು ಮತ್ತು ಸುವ್ಯವಸ್ಥೆ ಅದರ ಮೇಲೆ ಅನುಮಾನ ಇದ್ದರೆ ಏನಿದು ನಮ್ಮ ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂತ ಸಹಜವಾಗಿ ನಮ್ಮೆಲ್ಲರ ಒಂದು ಪ್ರಶ್ನೆ. ಅದಕ್ಕಂದರೆ ಒಂದು ರಾಜ್ಯ ಯಶಸ್ವಿ ಆಗಬೇಕಂದ್ರೆ ಮೊದಲನೇದಾಗಿ ನಮ್ಮ ಕಾನೂನು ಮತ್ತು ಸುವ್ಯವಸ್ಥೆ ಗಟ್ಟಿಯಾಗಿರಬೇಕಾಗುತ್ತೆ. ಮತ್ತು UP ಒಂದು ಮಾಡೆಲ್ ಎಲ್ಲರೂ ಉಲ್ಲೇಖ ಮಾಡ್ತಾರೆ. ಅಲ್ಲಿ ಏನು ಸರಿಪಟ್ಟಿದೆ ಅಂದರೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಇವತ್ತು ಸಂಪೂರ್ಣವಾಗಿ ಅದನ್ನು ಕೈಯಲ್ಲಿ ಹಿಡಿದಿದೆ. ಯಾವುದೇ ರೀತಿಯ ಅಕ್ರಮಗಳು ಆಗೋದಕ್ಕೆ ಅಲ್ಲಿ ಸಾಧ್ಯನೇ ಆಗಿಲ್ಲ. ಆದರೆ ಕರ್ನಾಟಕ ಯಾವತ್ತೂ ಸಹ ಒಂದು ಶಾಂತಿಯುತವಾದಂತಹ ಸಮಾಜ, ಪ್ರಗತಿಪರ ಒಂದು ರಾಜ್ಯ. ಇವತ್ತು ಕಾನೂನು ಮತ್ತು ಸುವ್ಯವಸ್ಥೆ ಅದರಲ್ಲಿ ಡ್ರಗ್ಸ್ ಅಂತ ವಿಚಾರದಲ್ಲಿ ಇವತ್ತು ಹೆಸರುವಾಸಿ ಆಗ್ತಾ ಇದೆ. ಅದು ನಿಜಕ್ಕೂ ಕೂಡ ಅತ್ಯಂತ ಒಂದು ಖಂಡನೀಯ ಬೆಳವಣಿಗೆ. ಅದರಲ್ಲೂ ಸಹ ಮೈಸೂರು ತಮ್ಮ ಸಂಸ್ಕೃತಿ, ಪಾರಂಪರೆ, ಒಂದು ಸಾಂಸ್ಕೃತಿಕ ರಾಜಧಾನಿ ಅಂತ ಏನು ಗುರುತಿಸಲಾಗಿದೆ. ಇವತ್ತು ಡ್ರಗ್ಸ್ಗಾಗಿ ಏನು ಅದು ಇವತ್ತು ಅನೇಕ ಘಟಕಗಳು, ಇದು ಒಂದು ಎರಡು ಪ್ರಕರಣ ಅಲ್ಲ, ಸತತವಾಗಿ ಇಂಥ ಕೇಸ್ಗಳು ಪ್ರತಿ ತಿಂಗಳು ನಮಗೆ ಒಂದು ಸಿಗ್ತಾ ಇದೆ. ನಿಜಕ್ಕೂ ಒಂದು ಖಂಡನೀಯ ಬೆಳವಣಿಗೆ. ಇದಕ್ಕೆ ಕೂಡಲೇ ಇವರು ಸೂಕ್ತವಾದಂಥ ಕ್ರಮ ತಗೋಬೇಕಾಗಿದೆ. ಎಲ್ಲ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು ಏನಕ್ಕಿಂಥ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ? ಜೊತೆಗೆ ಇವತ್ತು ಈ ಮೂರ್ನಾಲ್ಕು ಪ್ರಕರಣವನ್ನು ಕೂಡ ಇಲ್ಲಿಯ ಸ್ಥಳೀಯ ಪೊಲೀಸ್ಗೆ ಇದ್ರ ಬಗ್ಗೆ ಅರಿವೇ ಇರಲಿಲ್ಲ, ರಾಜ್ಯ ಪೊಲೀಸ್ಗೂ ಇರಲಿಲ್ಲ. ಅಂದರೆ ಯಾಕೆ ನಮ್ಮ ರಾಜ್ಯದ ಪೊಲೀಸ್ಗೆ ಇವರು ಯಾವುದೇ ರೀತಿಯ ಒಂದು ಏನು ವಿಶ್ವಾಸಕ್ಕೆ ತಗೋತಾ ಇಲ್ಲ ಅಂತಾನೂ ಕೂಡ ನಮಗೆ ಸಹಜವಾಗಿ ಒಂದು ಪ್ರಶ್ನೆ ಇರುತ್ತೆ. ಅಂದರೆ ಈ ನಮ್ಮ ಪೊಲೀಸು ಕೂಡ ಇದರಲ್ಲಿ ಶಾಮೀಲಿದ್ದಾರೆ ಅಂತ ಒಂದು ಪ್ರಶ್ನೆ ಇವತ್ತು ನಮ್ಮ ಮುಂದೆ ಇದೆ. ಅದು ಇದ್ದರೆ ಅದು ಬಹಳ ಒಂದು ಗಂಭೀರವಾದಂಥ ಒಂದು ಬೆಳವಣಿಗೆ. ಸೂಕ್ತವಾದಂಥ ಕಠಿಣವಾದಂಥ ಕ್ರಮ ತಗೋಬೇಕಾಗಿದೆ. ಸಕಾರಾತ್ಮಕವಾದಂಥ ನಿರ್ದೇಶನ ಕೊಟ್ಟು ಈ ಡ್ರಗ್ಸ್ ಏನು ಉತ್ಪಾದನೆಗಾಗಿ ನಮ್ಮ ಮೈಸೂರು ಕೇಂದ್ರ ಆಗಿದೆ, ಅದು ಇಲ್ಲೇ ನಿಲ್ಲಬೇಕು ಅಂತ ಇವರು ಏನು ಕ್ರಮ ತಗೋಬೇಕಾಗಿದೆ ಅವ್ರು ತಗೊಳ್ಳಿ. ನಾವೆಲ್ಲರೂ ಅದಕ್ಕೆ ಶಕ್ತಿ ತುಂಬಿಸುವಂಥದ್ದು ಕೆಲಸ ಮಾಡ್ತೀವಿ. ಆದರೆ ಇವತ್ತು ನಿಜಕ್ಕೂ ಒಂದು ವೇಳೆ ನಮ್ಮ NCB ಕಡೆ ನಡೆದಿರ್ತಕ್ಕಂಥ ಈ ಒಂದು ಪ್ರಕರಣ ಒಂದು ರೀತಿ ಒಳ್ಳೆಯ ಒಂದು ಏನು ಡ್ರಗ್ ಸಿಂಡಿಕೇಟ್ ಅನ್ಕವರ್ ಮಾಡಿದ್ದಾರೆ, ಅದು ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಾಗಿದೆ. ಆದರೆ ನಮ್ಮ ಕರ್ನಾಟಕ ಪೊಲೀಸು ಇದು ವಿಫಲ ಆಗಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ಒಂದು ಘಟನೆ.